ಹಾಯ್ ಫ್ರೆಂಡ್ಸ್, ಇದು SSC exam date announcement ಆಗಿದೆ. ನಿಮ್ಮ ಪರೀಕ್ಷಾ ಕೇಂದ್ರ ನೀವೇ ಸೆಲೆಕ್ಟ್ ಮಾಡ್ಕೊಬೋದು. ಅಕ್ಟೋಬರ್ 22ರಿಂದ 28ರವರೆಗೆ ಲಾಸ್ಟ್ ಡೇಟ್ ಇರುತ್ತೆ ಇದು. ಅಷ್ಟರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಬೇಕು. ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್, ಲ್ಯಾಪ್ಟಾಪ್ ಯಾವುದ್ರಲ್ಲಾದ್ರು ನಿಮ್ಮ ವೆಬ್ ಬ್ರೌಸರ್ಗೆ ಹೋಗಿ, ಗೂಗಲ್ಗೆ ಅಕೌಂಟ್ಗೆ ಹೋಗಿ, ಗೂಗಲ್ ಬ್ರೌಸರ್ಗೆ ಹೋಗಾದ್ಮೇಲೆ ಅಲ್ಲಿ SSC ಅಂತ ಟೈಪ್ ಮಾಡಿ. SSC ಅದು ಲಾಗಿನ್ ಪೇಜ್ ಬರುತ್ತೆ. ಲಾಗಿನ್ ಅಂತ ಕ್ಲಿಕ್ ಮಾಡಿ. ಮೇಲೆ ರೈಟ್ ಸೈಡಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ನಿಮ್ಮ ಯೂಸರ್ ನೇಮು ಹಾಕಿ. ಯೂಸರ್ ನೇಮ್ ಹಾಕಾದ್ಮೇಲೆ ಇಲ್ಲಿ ಕೆಳಗೆ ಪಾಸ್ವರ್ಡ್ ಅಂತ ಇದೆ. ನಿಮ್ಮದು ಪಾಸ್ವರ್ಡ್ ಏನು ಇಟ್ಟಿರ್ತೀರ ಆ ಪಾಸ್ವರ್ಡ್ ಹಾಕಿ. ಪಾಸ್ವರ್ಡ್ ಹಾಕಾದ್ಮೇಲೆ ಕ್ಯಾಪ್ಚಾ ಎಂಟ್ರಿ ಮಾಡಿ. ಕ್ಯಾಪ್ಚಾ ಎಂಟ್ರಿ ಮಾಡಾದಮೇಲೆ ಅಲ್ಲಿ ಲಾಗಿನ್ ಅಂತ ಇದೆಯಲ್ಲ, ಲಾಗಿನ್ ಅಂತ ಕ್ಲಿಕ್ ಮಾಡಿ. ಲಾಗಿನ್ ಅಂತ ಕ್ಲಿಕ್ ಮಾಡಿದ ಮೇಲೆ ಅದು ಲಾಗಿನ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಮೈ ಅಪ್ಲಿಕೇಶನ್ಸ್ ಅಂತ ಹೋಗಿ, ಮೈ ಅಪ್ಲಿಕೇಶನ್ಸಲ್ಲಿ ಸೆಲೆಕ್ಟ್ ಸಿಟಿ ಎಕ್ಸಾಮ್ ಡೇಟ್ ಅಂತ ಇರುತ್ತೆ. ಅಲ್ಲಿ ಎಕ್ಸಾಮ್ ಡೇಟ್ ಸೆಲೆಕ್ಟ್ ಮಾಡಿ. ಎಕ್ಸಾಮ್ ಡೇಟು 15ರಿಂದ 27ವರೆಗೂ ಇದೆ ನವೆಂಬರು. ಇಲ್ಲಿ ನಿಮಗೆ ಯಾವ್ದು ಬೇಕೋ ಆ ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಗೆಟ್ ಸ್ಲಾಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿ. ಗೆಟ್ ಸ್ಲಾಟ್ ಡೀಟೇಲ್ಸ್ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಎಕ್ಸಾಮ್ ಡೇಟ್ ಸೆಲೆಕ್ಟ್ ಮಾಡಾದಮೇಲೆ ನಿಮಗೆ ಅಲ್ಲಿ ಶಿಫ್ಟ್ ಬರುತ್ತೆ. ಯಾವ ಶಿಫ್ಟ್ ಬೇಕು ಅಂಡ್ ಏರಿಯಾ ಯಾವ್ದು ಬೇಕು ಹಾಕ್ಕೊಂಡು ಅಲ್ಲಿ OTP send ಆಗುತ್ತೆ. ಆ OTPನ ಅಲ್ಲಿ ಹಾಕಿ. OTP ಹಾಕಾದ್ಮೇಲೆ ಮತ್ತೆ ಇನ್ನೊಂದು ಸರಿ ರೀಚೆಕ್ ಮಾಡಿ, ಕನ್ಫರ್ಮ್ ಆಗಿದೆಯಾ ಇಲ್ವೋ ಅಂತ ರೀಚೆಕ್ ಮಾಡಿ. OTP ಹಾಕಾದ್ಮೇಲೆ ವ್ಯಾಲಿಡೇಟ್ ಆ್ಯಂಡ್ ಸಬ್ಮಿಟ್ ಕೊಡಿ. ವ್ಯಾಲಿಡೇಟ್ ಆ್ಯಂಡ್ ಸಬ್ಮಿಟ್ ಕೊಟ್ಟಾದಮೇಲೆ ಮತ್ತೆ ಈಗ ಅದು ಮೈ ಅಪ್ಲಿಕೇಶನ್ಸ್ಗೆ ಹೋಗಿ ಮತ್ತು same as it is, same shift, city and exam date click ಮಾಡಿ. ಅಲ್ಲಿ ಎಕ್ಸಾಮ್ ಡೇಟ್ ಹಾಕ್ಕೊಳ್ಳಿ, ನಿಮಗೆ ಯಾವ್ದು ಬೇಕು ಅದು. ಯಾವ್ದು ಹಾಕಿದ್ರಿ ಅದನ್ನು ಹಾಕಿ. ಅಲ್ಲಿ ಗೆಟ್ ಡೀಟೇಲ್ಸ್ ಹಾಕಾದ್ಮೇಲೆ ಅಲ್ಲಿ ಬಂದಿರುತ್ತೆ ನೋಡಿ, "Your slot selection already completed" ಅಂತ ಬಂದಿರುತ್ತೆ.